ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ನಾನು ನಿಮ್ಮೆಲ್ಲರ ಪ್ರೀತಿಯ Anusha Santhosh. ಮತ್ತು ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಮಧ್ಯಾಹ್ನದ ರೊಟೀನ್ ಹೇಗಿರುತ್ತೆ ಈಗ ಸಮನ್ವಿಗೆ ರಜೆ ಇದ್ದಾಗ ಅನ್ನೋ ಒಂದು ವಿಡಿಯೋ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಾಗಾಗಿ ನೀವೆಲ್ಲರೂ ಫ್ರೀ ಆಗಿದ್ದಾಗ ಎಲ್ಲ ಕೆಲಸ ಮುಗಿಸಿ ಆರಾಮಾಗಿ ಕೂತ್ಕೊಂಡು ಇವತ್ತಿನ ವಿಡಿಯೋ ನೋಡಿ, ಸರಿನಾ? ಈಗೆಲ್ಲ ಸ್ವಲ್ಪ ಆರಾಮದ ಬೆಳಗಿನ ರೊಟೀನೇ ಇರುತ್ತೆ. ಸಮನ್ವಿಗೆ ಇನ್ನೂ ಸ್ಕೂಲ್ ಶುರು ಆಗಿಲ್ಲ ಅಲ್ಲ, ಹಾಗಾಗಿ ಬೆಳಗ್ಗೆ ಹೊತ್ತು ಎದ್ದು ಸ್ವಲ್ಪ ವಾಕ್ ಮಾಡ್ತೀನಿ. ಅದಾದಮೇಲೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ರಿಲ್ಯಾಕ್ಸ್ ಮಾಡಿ ಅದಾದಮೇಲೆ ಮಿಕ್ಕಿದ ಕೆಲಸಗಳನ್ನ ಶುರು ಮಾಡೋದು. ಬೆಂಗಳೂರಲ್ಲಿ ವೆದರ್ ಅಂತೂ ತುಂಬಾ ಅನ್ಪ್ರೆಡಿಕ್ಟಬಲ್ ಆಗಿಬಿಟ್ಟಿದೆ. ಬಿಸಿಲಿರುತ್ತೆ, ಹಾಗೆ ಮಳೆ ಬರುತ್ತೆ, ಮತ್ತು ಜೋರು ಬಿಸಿಲು ಬರುತ್ತೆ. ಸರಿ ಬಿಸಿಲಿದೆಯಲ್ಲ ಅಂತ ಬಟ್ಟೆ ಹಾಕಿದರೆ ಹಾಗೆ ಮಳೆ ಬಂದ್ಬಿಡುತ್ತೆ. ಸೊ ಟೋಟ್ಲಿ ಅನ್ಪ್ರೆಡಿಕ್ಟಬಲ್ ಆಗಿಬಿಟ್ಟಿದೆ. ಆದರೂ ಕೂಡ ತುಂಬ ಚೆನ್ನಾಗಿದೆ. ಸೊ ಈ ವೆದರಲ್ಲಿ ಇವತ್ತಿನ ದಿವಸ ಏನೇನೆಲ್ಲ ಮಾಡ್ತೀನಿ ಅಂತ ಇವತ್ತಿನ ವೀಡಿಯೋನ ಹಂಚ್ಕೊಳ್ತೀನಿ. ಅದಲ್ಲದೆ ಸಾಕಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಚರ್ಚೆ ಮಾಡೋದಿದೆ. ಇವತ್ತು ಯಾಕೋ ನಿಮ್ಮೆಲ್ಲರ ಜೊತೆ ಕನಸುಗಳ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸ್ತಾ ಇದೆ ನನಗೆ. ಅಂದರೆ ನಾವೆಲ್ಲ ಚಿಕ್ಕವರಿದ್ದಾಗ ಕನಸು ಅಂತ ಹೇಳೋದು ಅಥವಾ ಆ್ಯಂಬಿಷನ್ ಅಂತ ಹೇಳೋದು ಏನು ಹೇಳಬೇಕೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾವು ಚಿಕ್ಕವರಿರ್ಬೇಕಾಗಿಂದಲೂ ನೀವೆಲ್ಲ ಏನಾಗ್ತೀರಾ ಅಂದರೆ ಪ್ರತಿಯೊಬ್ಬರಿಗೂ ಒಂದೊಂದು ಒಂದೊಂದು ಡಿಸೈರ್ ಅಥವಾ ಒಂದು ಆ್ಯಂಬಿಷನ್ ಅಂತ ಇರೋದು. ಸೊ ಯೂಶ್ವಲಿ ಸ್ಕೂಲಲ್ಲಿ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ದಾಗ ನಿಮ್ಮ ಆ್ಯಂಬಿಷನ್ ಏನು ಅಂತ ಯೂಶ್ವಲಿ ಕೇಳಿದಾಗ ನಾನು ಕೆಲ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಹೇಳ್ತಾರಲ್ಲ, ಒಬ್ಬರು ಇಂಜಿನಿಯರ್ ಆಗ್ತೀನಿ, ಒಬ್ಬರು ಡಾಕ್ಟ್ರ್ ಆಗ್ತೀನಿ, ಒಬ್ಬರು I A S officer ಆಗ್ತೀನಿ ಅಂತೆಲ್ಲರೂ ಹೇಳ್ತಾ ಇದ್ರಲ್ವ. ನಾವು ಆ ಥರ ಎಲ್ಲ ಸುಮಾರು ಹೇಳಿದ್ದೀವಿ. ಆದರೆ ಆ ವಯಸ್ಸಲ್ಲಿ ನಮಗೆ ಅಂತ ಒಂದು ಆ್ಯಂಬಿಷನ್ ಅಂತ ಇರ್ತಾ ಇರಲಿಲ್ಲ. ಮನೇಲಿ ಹೇಳಿದ್ದು ಅಥವಾ ಎಲ್ಲೋ ನೋಡಿದ್ದೋ ಅಥವಾ ಯಾರ ಹತ್ರನೋ ಕೇಳ್ಕೊಂಡಿದ್ದೋ ಇಂಥದ್ದೇ ಹೇಳ್ತಾ ಇದ್ವಿ. ಆದರೆ ನಮಗೆ ನಿಜವಾಗ್ಲೂ ಆಸೆ ನಾನು ಇದೇ ಆಗಬೇಕು ಅನ್ನೋ ಒಂದು ಕನಸು ಬರೋದು ಮೇ ಬಿ ನಾವು ಡಿಗ್ರಿಗೆ ಹೋದಾಗಲೋ ಅಥವಾ ನಮ್ಮ ಪ್ಲಸ್ ಟು ಆದಾಗಲೋ ಅದೊಂದು ಆ್ಯಂಬಿಷನ್ ಬಂದ್ಬಿಡುತ್ತೆ. ಆ ನಂದು ಇದೇ ಪ್ರೊಫೆಷನ್ ಚೂಸ್ ಮಾಡಬೇಕು ಅಂತ ಪ್ರತಿಯೊಬ್ಬರಿಗೂ ಮನಸ್ಸಲ್ಲಿ ಒಂದು ಆಸೆ ಬರುತ್ತೆ. ಆ ಥರ ಕನಸುಗಳಲ್ಲಿ ಅಥವಾ ನನ್ನ ಡ್ರೀಮ್ ಅಂತ ಹೇಳಬೇಕು ಅಂತಂದರೆ ನನಗೆ ಲೆಕ್ಚರರ್ ಆಗಬೇಕು ಅಂತ ತುಂಬ ಆಸೆ ಇತ್ತು. ಇವತ್ತಿಗೂ ಆಸೆ ಒಂಥರ ತೀರದ ಆಸೆ ಹಾಗೆ ಉಳಿದ್ಬಿಟ್ಟಿದೆಯೇನೋ ಅಂತ ಅನಿಸ್ತಾ ಇದೆ ನನಗೆ. ನನಗೆ ಕಾಲೇಜಲ್ಲಿ ಪಾಠ ಮಾಡಬೇಕು, ಮಕ್ಕಳಿಗೆ ಲೆಚ್ ಅಂದರೆ ಟೀಚರ್ ಆಗಬೇಕು ಅಥವಾ ಲೆಕ್ಚರರ್ ಆಗಿ, ಫಸ್ಟೆಲ್ಲ ಟೀಚರ್ ಅಂತ ಅನ್ಸೋದು. ಆ್ಯಸ್ I grew up ಅಂದರೆ ಕಾಲೇ ಕಾಲೇಜ್ ಓದ್ಬೇಕಾರೆ ಇಲ್ಲ ಡಿಗ್ರಿ ಅಂದರೆ ಇಂಜಿನಿಯರಿಂಗ್ ಮಾಡ್ಬೇಕಾದ್ರೆ ನಂಗೆ ಅನ್ಸೋದು, ನಾನು ಈ ಥರ ಇಂಜಿನಿಯರಿಂಗ್ ಕಾಲೇಜಲ್ಲಿ ಲೆಕ್ಚರರ್ ಆಗಿ ಬರಬೇಕು, ಚೆನ್ನಾಗಿರತ್ತೆ ಅಂತ ತುಂಬ ಆಸೆ ಇತ್ತು ನನಗೆ. ಆದರೆ ಕೆಲವು ಸಲ ಲೈಫ್ ದಿಕ್ಕು ಬದಲಾಯಿಸ್ಬಿಡುತ್ತೋ ಅಥವಾ ಯಾವುದೋ ಪ್ರೆಷರ್ಗೆ ನಮ್ಮ ಕನಸುಗಳನ್ನ ತ್ಯಾಗ ಮಾಡ್ತೀವೋ ಅಥವಾ ಬೇರೆ ಏನೋ ಡೆಸ್ಟಿನಿ ಇರುತ್ತೋ ಏನು ಕತೆನೋ ಗೊತ್ತಿಲ್ಲ. ಆದರೆ ಕನಸು ಕೆಲವು ಸಲ ಕನಸಾಗೇ ಉಳಿದ್ಬಿಡುತ್ತೆ. ನಂದು ಹಾಗೆ ಒಂದು ತೀರದ ಕನಸು ಕನಸಾಗೇ ಉಳಿದುಬಿಡ್ತು. ಈಗಂತೂ ಮಾಡೋಕ್ಕಾಗಲ್ವೇನೋ ಅಂತ ಅನ್ನಿಸ್ತಾ ಇದೆ, ಗೊತ್ತಿಲ್ಲ. ನನ್ನ ಬೇರೆ ಲೈಫ್ ಟ್ರ್ಯಾಕ್ನೇ ಚೇಂಜ್ ಮಾಡ್ಕೊಳ್ಳೋದ್ರ ಮಾಡ್ಕೊಂಡಿರೋದ್ರಿಂದ ಈಗ ಮತ್ತೆ ಆ ಡ್ರೀಮ್ ಪ್ರೊಫೆಷನ್ನ ಪರ್ಸ್ಯೂ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಆದ್ರೇನು ಯಾಕೋ ಇವತ್ತು ಡ್ರೀಮ್ ಪ್ರೊಫೆಷನ್ ಅಥವಾ ನಮ್ಮ ಡ್ರೀಮ್ ಆ್ಯಂಬಿಷನ್ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸ್ತು. ಯಾಕಂತಂದರೆ ನಿನ್ನೆ ದಿವಸ ನಾನು ಜಾನು ಮೂವಿ ಏನೋ ನೋಡ್ತಾ ಇದ್ವಿ, ಅದರಲ್ಲಿ ಕಾಲೇಜ್ ಸೀನ್ ಬಂತು. ಆಗ ನಾನು ಆವಾಗಲೂ ಕೂಡ ಹೇಳ್ತಾ ಇದ್ದೆ, ಆ ಥರ ಯಾವುದಾದ್ರೂ ಒಂದು ಸೀನೋ ಅಥವಾ ಯಾವುದೋ ಒಂದು ಇನ್ಸಿಡೆಂಟು ಕಣ್ಮುಂದೆ ಬಂದಾಗ ಛೇ ನಾನು ಈ ಥರ ಲೆಕ್ಚರರ್ ಆಗಿದ್ದರೆ ಎಷ್ಟು ಚೆನ್ನಾಗಿರೋದು ಅಂತ ಅನಿಸುತ್ತೆ. ಆದರೆ ಏನು ಗೊತ್ತಾ, ಏನೂ ಮಾಡೋಕ್ಕಾಗಲ್ಲ, ಕನಸು ಹೋಯಿತು, ಅದು ಹೋಯಿತು ಅಥವಾ ಮಾಡೋಕ್ಕಾಗಲಿಲ್ಲ ಅಂತ ರಿಪೆಂಟ್ ಮಾಡ್ತಾ ಕುತ್ಕೊಳ್ಳೋದಕ್ಕಿಂತ ನಾವು ಇನ್ನೊಂದು ದಾರಿ ಏನು ಚೂಸ್ ಮಾಡಿದ್ದೀವಲ್ಲ ಅದರಲ್ಲಿ ಖುಷಿಯಾಗಿದ್ದೀವಿ. ನನ್ನ ಡಿಸಿಷನ್ ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಇವತ್ತಿಗೂ ನಾನು ಗೃಹಿಣಿಯಾಗಿರೋದು ಅಥವಾ ನನ್ನ ಜಾಬ್ ಕ್ವಿಟ್ ಮಾಡಿ ಗೃಹಿಣಿಯಾಗಿರೋದು ನನಗೆ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಆದ್ರೂ ಎಲ್ಲೋ ಒಂದು ಕಡೆ ಅಯ್ಯೋ ಲೆಕ್ಚರರ್ ಆಗಿದ್ದರೆ ಚೆನ್ನಾಗಿರೋದೇನೋ ಅಂತ ಅನಿಸುತ್ತೆ. ಮೊನ್ನೆ ಕೂಡ ಕುತ್ಕೊಂಡು ಡಿಸ್ಕಸ್ ಮಾಡಿದಾಗ ಈಗಲೂ ಮತ್ತೆ ಇನ್ನೊಂದು ಡಿಗ್ರಿ ಮಾಡ್ಕೊಳ್ಬೋದಾ, ಮತ್ತೆ ಲೆಕ್ಚರರ್ ಆಗಿ ಹೋಗ್ಬೋದಾ, ಏಜ್ ಕನ್ಸ್ಟ್ರೆಂಟ್ಸ್ ಇರುತ್ತಾ ಅಂತ ನಮಗೆ ಗೊತ್ತಿಲ್ದಿರ ಮನಸ್ಸಲ್ಲಿ ಅಡೆ ತಡೆ ಪ್ಲಸ್ಸು ಮೈನಸ್ಸು ಪ್ರೋಸ್ ಕಾನ್ಸ್ ಎಲ್ಲ ಬರ್ತಾ ಇರುತ್ತೆ. ಆದರೆ ಸದ್ಯದ ಪರಿಸ್ಥಿತಿಲಂತೂ ಇನ್ನೊಂದು ಡಿಗ್ರಿ ಪರ್ಸ್ಯೂ ಮಾಡಿ ಮತ್ತೊಂದು ಸಲ ಎಲ್ಲ ಇದು ಮಾಡಿ ನನ್ನ ಡ್ರೀಮ್ ಜಾಬ್ ಹೋಗೋ ಚಾನ್ಸಸ್ ಅಂತೂ ಸದ್ಯದ ಪರಿಸ್ಥಿತಿಲಿ ಅಟ್ಲೀಸ್ಟ್ ಎರಡು ವರ್ಷಕ್ಕಾದರೂ ಕಡಿಮೆನೇ. ಆದರೂ ನೋಡೋಣ, ಫ್ಯೂಚರಲ್ಲಿ ಏನಾದರೂ ಪಾಸಿಬಿಲಿಟೀಸ್ ಆಯಿತು ಅಂತಂದರೆ ಇರೋದು ಒಂದೇ ಜನ್ಮ, ಅದನ್ನು ಮಾಡಿಬಿಡೋಣ ಅಂತ ಮೊನ್ನೆ ಏನೋ ಅನ್ನಿಸ್ತಾ ಇತ್ತು. ನೋಡೋಣ, ಆ ಅನುಗ್ರಹ ದೇವರು ನನ್ನ ಮೇಲೆ ಕರುಣಿಸಿದ್ರೆ ನೋಡೋಣ, ಇನ್ನೊಂದು ಡಿಗ್ರಿ ತೊಗೊಂಡು ಕಾಲೇಜಲ್ಲಿ ಲೆಕ್ಚರರ್ ಹೋಗೋಕ್ಕಾಗ ಹೋಗೋಕ್ಕಂತೂ ನನಗಂತೂ ತುಂಬಾ ಆಸೆ ಇದೆ. ಯಾಕೋ ಗೊತ್ತಿಲ್ಲ, ಇದನ್ನು ನಿಮ್ಮೆಲ್ಲರ ಹತ್ರ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಸುಮಾರು ವಿಷಯ ಮಾತಾಡ್ತೀನಿ, ಸುಮಾರು ವಿಷಯ ಹಂಚ್ಕೊಳ್ತೀನಿ ನಿಮ್ಮೆಲ್ಲರ ಹತ್ರನೂ. ಇದೊಂದು ಮನದಾಳದ ಆಸೆ, ಈಡೇರದ ಮನದಾಳದ ಒಂದು ಆಸೆ ನಿಮ್ಮೆಲ್ಲರ ಹತ್ರ ಹಂಚ್ಕೋಬೇಕು ಅಂತ ಅನ್ನಿಸ್ತು. ನಿಮಗೂ ಎಲ್ಲರಿಗೂ ಈ ಥರ ಏನಾದರೂ ಒಂದು ಈಡೇರದ ಒಂದು ಆಸೆ ಅಥವಾ ಈಡೇರದ ಒಂದು ಡ್ರೀಮ್ ಜಾಬ್ ಅಥವಾ ಈಡೇರದ ಯಾವುದೋ ಒಂದು ಕನಸು ಹಾಗೆ ಇದೆಯಾ, ಇನ್ನೂ ಆಸೆ ಇದೆಯಾ, ಅಥವಾ ಆ ಥರ ಏನಾದರೂ ಒಂದು ಇನ್ಸಿಡೆಂಟ್ ಕಣ್ಮುಂದೆ ಬಂದಾಗ ಓ ಛೇ ಈ ಥರ ಮಾಡಿದರೆ ನಾನು ಇವತ್ತು ಹೀಗಿರ್ತಿದ್ನಾ ಅಂತ ಒಂದು ಆಸೆ ಕಣ್ಮುಂದೆ ಬರುತ್ತಾ? ಆ ಥರ ಬಂದರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ. ನನಗೂ ಒಂದು ಸ್ವಲ್ಪ ನೋಡಿ, ನಾನೊಬ್ಬಳೇ ಈ ಥರ ಅಲ್ಲ, ಸುಮಾರು ಜನ ನನ್ನ ಥರ ಇದ್ದಾರೆ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ ನನಗಾಗತ್ತೆ. ಅಲ್ಲಿ ನಿಜವಾಗ್ಲೂ ಲೆಕ್ಚರರ್ ಆಗೋಕ್ಕಾಗಲಿಲ್ಲ ಅಂತ ಹೇಳಿ ಇಲ್ಲಿ ವ್ಲಾಗ್ಸಲ್ಲಿ ನಿಮಗೆಲ್ಲರಿಗೂ ಲೆಕ್ಚರ್ ಕೊಡ್ತಾ ಇರ್ತೀನಿ ಅಂತ ಒಂದೊಂದ್ಸಲಿ ನನಗೆ ನಾನೇ ಅನಿಸುತ್ತೆ, ನನಗೆ ನನಗೆ ಅನಿಸ್ತಾ ಹೋಗುತ್ತೆ. ಹೌದೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಬಟ್ ಕೆಲವು ಸಲ ನನಗೆ ಹಾಗೆ ಅನಿಸುತ್ತೆ. ಎನಿವೇಸ್, ಇಲ್ಲಿ ನಾನು ಸ್ವಿಗ್ಗಿ ಇನ್ಸ್ಟಾಮಾರ್ಟಿಂದ ಕೆಲವು ತರಕಾರಿಗಳು, ಹಣ್ಣು ತರಿಸಿದೆ. ಲೀಚಿ ಸೀಸನ್ ಶುರುವಾಗ್ಬಿಟ್ಟಿದೆ. ನನಗೆ ತುಂಬ ಇಷ್ಟ, ನನಗೆ, ಸಮನ್ವಿಗೆ, ಜಾನು ಎಲ್ಲರಿಗೂ ಈ ಹಣ್ಣು, ಲೀಚಿ ಹಣ್ಣು ಅಂದರೆ ತುಂಬ ಇಷ್ಟ. ನಾನು ಡೆಲ್ಲಿಲಿದ್ದೆ ಆಗ ಈ ಲೀಚಿ ಹಣ್ಣು ಜಾಸ್ತಿ ತಿಂತಾಯಿದ್ದೆ. ಅಲ್ಲೆಲ್ಲ ತುಂಬ ಕಡಿಮೆ, ನಿಮಗೆ ಎಂಬತ್ತು ರೂಪಾಯಿಗೆಲ್ಲ ಒಂದು ಕೆ ಜಿ, ಒಂದೂವರೆ ಕೆ ಜಿ ಎಲ್ಲ ಸಿಗೋದು ತುಂಬ ವರ್ಷಗಳ ಹಿಂದೆ. ಸೊ ಆಗ ಶುರುವಾಗಿದ್ದ ಒಂದು ಅಭ್ಯಾಸ ಇವತ್ತಿನವರೆಗೂ ಹಾಗೆ ಇದೆ. ಈ ಸೀಸನ್ ಬಂತು ಅಂದರೆ ನಮ್ಮ ಮನೇಲಿ ಲಿಚ್ಚಿ ಹಣ್ಣು ಸ್ಟಾಕ್ ಇರುತ್ತೆ. ಸೊ ಬೆಳಗ್ಗೆ ಇವತ್ತು ಗುಂಡಣ್ಣ ಸ್ವಲ್ಪ ಬೇಗ ಎದ್ಬಿಟ್ಟಿದ್ದಾನೆ. ಎದ್ದು ಅವರ ಅಪ್ಪನ ಜೊತೆ ಆಟ ಆಡ್ತಾ ಕೂತಿದ್ದಾನೆ. ಸರಿ, ಜಾನುಗೆ ಟೀ ಕೊಟ್ಟು ಅವನಿಗೆ ಸ್ವಲ್ಪ ಆಟ ಆಡಿಸ್ಕೊಂಡು, ಬೆಳಗ್ಗೆನೇ ಐರನ್ ಡ್ರಾಪ್ಸ್ ಹಾಕಬೇಕು. ಐರನ್ ಡ್ರಾಪ್ಸ್ ಅವನಿಗೆ ಕೊಟ್ಟು ಅದಾದಮೇಲೆ ತಿಂಡಿ ಮಾಡಿಸ್ಬೇಕು ಅವನಿಗೆ. ಇವತ್ತು ಅವನಿಗೆ ಇಡ್ಲಿ, ಕ್ಯಾರೆಟ್ ಇಡ್ಲಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಗುಂಡಣ್ಣ ಹೇಗೆ ಗೊತ್ತಾ, ಇಡ್ಲಿನೇ ತಿನ್ನೋದಿಲ್ಲ. ನಾವು ಎಷ್ಟು ಎಷ್ಟೆಷ್ಟು ಥರ ಟ್ರೈ ಮಾಡಿ ಕೊಟ್ಟಿದ್ದೀನಿ, ಅವ್ನು ತಿನ್ನೋದಿಲ್ಲ. ಹಾಲಲ್ಲಿ ಹಾಕಿಕೊಟ್ಟೆ ಆಯಿತು, ತುಪ್ಪದ ಇಡ್ಲಿ ಮಾಡಿ ಆಯಿತು, ಇಡ್ಲಿ ನೀರಲ್ಲಿ ಕಲಿಸ್ಕೊಟ್ಟಿದ್ದಾಯಿತು, ಏನು ಮಾಡಿದ್ರೂ ತಿಂತಾಯಿಲ್ಲ. ಸೊ ಅವನಿಗೆ ಕ್ಯಾರೆಟ್ ಅಂದರೆ ಇಷ್ಟ, ಆ್ಯಪಲ್ ಅಂದರೆ ಇಷ್ಟ. ಸೊ ಕ್ಯಾರೆಟ್ ಜೊತೆ ಇವತ್ತು ಕೊಟ್ಟು ನೋಡೋಣ ತಿಂತಾನ ಅಂತ ಹೇಳಿ ಕ್ಯಾರೆಟ್ನೆಲ್ಲ ಸ್ಟೀಮ್ ಮಾಡಿ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಆದರೆ ಮಕ್ಕಳು ಹಾಗೇನೆ, ಅವ್ರಿಗೆ ಏನು ಇಷ್ಟನೋ ಅದನ್ನು ಮಾತ್ರನೇ ತಿಂತಾರೆ. ನಾವು ಎಂಥ ಶತ ಪ್ರಯತ್ನ ಮಾಡಿದ್ರೇನು ಇಷ್ಟ ಇಲ್ಲ ಅಂತಂದರೆ ತಿನ್ನೋದೇ ಇಲ್ಲ. ತೂ ಅಂತ ಉಗಿತಾನೆ, ಬಾಯಿ ತೆಗಿತಾನೆ, ಆದರೆ ತೂ ಅಂತ ಉಗಿದ್ಬಿಡ್ತಾನೆ. ಇದೆಲ್ಲ ನೋಡಿದಾಗ ಅಪ್ಪ ಸಮನ್ವಿ ಎಷ್ಟು ಬೇಗ ದೊಡ್ಡೋಳಾಗ್ಬಿಟ್ಲಪ್ಪ, ಇವನು ಯಾವಾಗ ದೊಡ್ಡವನಾಗ್ತಾನೆ ಅಂತ ಅನಿಸ್ಬಿಡುತ್ತೆ. ಸಮನ್ವಿ ಅಂದರೆ ಈಗ ಎಲ್ಲ ತಿನ್ನೋಕೆ ಶುರು ಮಾಡ್ಕೊಂಡಿದ್ದಾಳೆ, ಹಠ ಇಲ್ಲ, ಏನು ಕೊಟ್ರೇನೋ ಒಳ್ಳೆ ಮಗು ಥರ ತಿನ್ಕೊಂಬಿಡ್ತಾಳೆ. ಅದೇ ಗುಂಡಣ್ಣ ಯಾವಾಗ ದೊಡ್ಡವನಾಗ್ತಾನೋ, ಕೊಟ್ಟಿದ್ದೆಲ್ಲ ಯಾವಾಗ ತಿಂತಾನೋ ಅನ್ನೋ ಥರ ಅನ್ಸೋಕ್ಕೆ ಶುರುವಾಗಿ ಹೋಗಿದೆ. ಸಾಮಾನ್ಯವಾಗಿ ಇಡ್ಲಿ ಮಾಡಿದ್ರೆ ನಾನು ಮನೇಲೇ ಮಾಡೋದು, ಮನೇಲೇ ನೆನೆಸಿಟ್ಟು ಮಾಡ್ತೀನಿ. ಇವತ್ತು ನೆನೆಸೋದು ಮರ್ತೋಯ್ತು. ಸಮನ್ವಿ ನಂಗೆ ಇಡ್ಲಿ ಬೇಕೇ ಬೇಕು ಅಂತ ಅಂತ ಇದ್ಲು. ಹಾಗಾಗಿ ನಂದಿನಿ ಅವ್ರದ್ದು ಇಡ್ಲಿ ಪ್ಯಾಕೆಟ್ ಬಿಟ್ಟಿದ್ದಾರೆ ಇತ್ತೀಚೆಗೆ. ನಾನು ಟ್ರೈ ಮಾಡೇ ಇಲ್ಲ, ಯೂಶ್ವಲಿ ನಾನು ತೊಗೊಳಕ್ಕೆ ಹೋಗೋದಿಲ್ಲ, ಮನೇಲೇ ಮಾಡೋದ್ರಿಂದ ಅದು ಮಕ್ಕಳಿಗೆಲ್ಲ ಕೊಡೋದ್ರಿಂದ ಹೊರಗಡೆದು ಬೇಡ ಅಂತ ಯೂಶ್ವಲಿ ತೊಗೊಳೋದಿಲ್ಲ ಹೊರಗಡೆ ಮಾಡಿರೋ ಇಡ್ಲಿ ಹಿಟ್ಟೆಲ್ಲ. ಆದರೆ ಇವತ್ತು ಸಮನ್ವಿ ಬೇಕೇ ಬೇಕು ಅಂತ ಹೇಳಿದ್ಲಲ್ಲ, ಹಾಗಾಗಿ ನಂದಿನಿ ಇಡ್ಲಿ ಹಿಟ್ಟು ತರಿಸ್ಕೊಂಡು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂತು ಗೊತ್ತಾ ಇಡ್ಲಿ ಅಂತೂ, ನನಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು. ಮನೇಲಿ ಮಾಡಿದ್ರೆ ಎಷ್ಟು ಸಾಫ್ಟಾಗಿರುತ್ತೋ ಅಷ್ಟೇ ಸಾಫ್ಟಾಗಿತ್ತು, ಚೆನ್ನಾಗಿತ್ತು. ಮೆಂತ್ಯ ಜಾಸ್ತಿ ಹಾಕಿರ್ತಾರೆ ಅನಿಸುತ್ತೆ, ಘಮ ಘಮ ಅಂತ ಅಂತ ಇತ್ತು. ನಮ್ಮ ಕರ್ನಾಟಕದ ನಂದಿನಿ ಪ್ರಾಡಕ್ಟ್ ಇದೆ ನೋಡಿ, ಅದ್ರ ಮೇಲೆ ನಂಗೆ ತುಂಬ ಹೆಮ್ಮೆ ಇದೆ ಮತ್ತು ತುಂಬ ಖುಷಿ ಇದೆ ಆಯಿತಾ. ಅದೇನೋ ಒಂಥರ ಗೊತ್ತಿಲ್ಲ, ಎಲ್ಲಿ ಹೋದರೂ ನಂಗೆ ನಂದಿನಿ ಹಾಲೇ ಬೇಕು, ಬೇರೆ ಯಾವ ಹಾಲು ನನಗೆ ಸೆಟ್ ಆಗೋದಿಲ್ಲ. ಯಾವ ಹಾಲಲ್ಲಿ ಕಾಫಿ ಮಾಡಿಕೊಟ್ರು ನನಗೆ ಸೆಟ್ ಆಗೋದಿಲ್ಲ. ನಾನೇ ಹೀಗೋ ಸುಮಾರು ಜನ ಹೀಗೋ ನನಗಂತೂ ಗೊತ್ತಿಲ್ಲ, ಅಥವಾ ನನಗೆ ನಮ್ಮ ಕರ್ನಾಟಕದ ಮೇಲಿರೋ ಪ್ರೇಮ ಆ ಥರನೋ ಅದು ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ನನಗೆ ನಮ್ಮ ರಾಜ್ಯದ ಅಥವಾ ನಮ್ಮ ಮಣ್ಣಿನ ಇದು ತುಂಬ ಇಷ್ಟ ಆಗುತ್ತೆ. ತಿಂಡಿಗಿಟ್ಬಿಟ್ಟು ಸ್ನಾನ ಎಲ್ಲ ಮುಗಿಸಿ ದೇವ್ರ ಪೂಜೆ ಎಲ್ಲ ಮಾಡಿದ್ದಾಯಿತು. ಈಗಂತೂ ನಮ್ಮ ಮನೇಲಿ ದೇವ್ರಿಗೆ ಹೊರಗಡೆಯಿಂದ ಹೂ ಕೊಂಡ್ಕೊಳ್ಳೋದೇ ಇಲ್ಲ. ನಮ್ಮ ಮನೇಲಿ ದಾಸವಾಳ ಹೂ ಬೇಕಂದರೆ ಕಟ್ಟಿ ಹಾರ ಹಾಕ್ಬೋದು, ಅಷ್ಟು ದಾಸವಾಳಗಳು. ಕೆಲವೆಲ್ಲ ತುಂಬ ಮೇಲಿದೆ, ಕೊಯ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ಮೇಲಿದೆ. ಹಾಗಾಗಿ ಮನೇಲಿ ಬಿಟ್ಟಿರೋ ಹೂವಲ್ಲೇ ದೇವ್ರಿಗೆಲ್ಲ ಪೂಜೆ ಮುಗಿಸಿ ಅದಾದಮೇಲೆ ತಿಂಡಿ ಎಲ್ಲ ತಿಂದು ಮುಗಿಸಿ ಗುಂಡಣ್ಣಂಗೂ ತಿಂಡಿ ಎಲ್ಲ ತಿನ್ಸಾಯಿತು. ಅವನಿಗೆ ನಿದ್ದೆ ಬಂದ್ಬಿಟ್ಟಿದೆ. ಸಮನ್ವಿ ಇಲ್ಲ ನನ್ನ ಜೊತೆ ಸ್ವಲ್ಪ ಹೊತ್ತು ಉಯ್ಯಾಲೆ ಆಡು ಅಂತ ಹೇಳಿ ಆಟ ಆಡ್ತಿದ್ದಾಳೆ. ಅದೊಂದು ಅದಾದಮೇಲೆ ಅವನೊಂದು ಸ್ವಲ್ಪ ಹೊತ್ತು ಮಲಗಿಸಿ ಅದಾದಮೇಲೆ ಮಿಕ್ಕಿದ ಅಡುಗೆ ಕೆಲಸಗಳನ್ನ ಮಾಡ್ಕೊಳ್ಬೇಕು. ಆಗಲೇ ನನಗೆ ಫ್ರೀ, ಇಲ್ಲ ಅಂತಂದರೆ ಎತ್ಕೊಂಡೇ ಇರಬೇಕು ಅವನ್ನಂತೂ.
ಸ್ನಾನ ಎಲ್ಲ ಆಯಿತು, ಮಕ್ಳಿಗೆಲ್ಲನೂ ಸ್ನಾನ ಮುಗಿಸಿ ಈಗ ಅಡುಗೆ ಮಾಡೋಣ ಅಂತ ಬಂದೆ. ಇವತ್ತು ಮಧ್ಯಾಹ್ನದ ಅಡುಗೆಗೆ ಪಾಲಕ್ ಸೊಪ್ಪು ಹಾಕಿ ಪಪ್ಪು ಮಾಡ್ತಾರಲ್ಲ ಆಂಧ್ರ ಸ್ಟೈಲಲ್ಲಿ, ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಬೆಂಡೆಕಾಯಿ ಪಲ್ಯ, ತುಂಬ ದಿನ ಆಯಿತು ಬೆಂಡೆಕಾಯಿ ತಿಂದು, ಸರಿ ತುಂಬ ನೆನ್ಸ್ಕೊಳಂಗೆ ಆಗ್ಬಿಟ್ಟಿದೆ. ಸೊ ಆಂಧ್ರ ಸ್ಟೈಲಲ್ಲಿನೇ ಬೆಂಡೆಕಾಯಿ ಪಲ್ಯ ಎರಡೂ ಮಾಡ್ತಾ ಇದ್ದೀನಿ. ಅದು ಪಪ್ಪು ರೆಸಿಪಿ ತುಂಬ ಸಲ ತೋರಿಸಿದ್ದೀನಿ ಚಾನಲಲ್ಲಿ, ಆದರೂ ತುಂಬ ಜನ ಹೊಸ ಹೊಸ ವ್ಯೂವರ್ಸ್ ನೋಡ್ತಾನೆ ಇರ್ತೀರಾ, ಮತ್ತೆ ಪೋಸ್ಟ್ ಮಾಡಿಲ್ಲ ಅಂದರೆ ಆ ರೆಸಿಪಿ ಕೇಳ್ತೀರಾ. ಹಾಗಾಗಿ ಸಿಂಪಲ್ ಆಗಿ ಆಂಧ್ರ ಸ್ಟೈಲಲ್ಲಿ ಸೊಪ್ಪು ಹಾಕಿ ಪಪ್ಪು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಜೊತೆಗೆ ಬೆಂಡೆಕಾಯಿ ಪಲ್ಯ ಎರಡದ್ದು ರೆಸಿಪಿ ಇವತ್ತು ಹಂಚ್ಕೊಳ್ತಾ ಇದ್ದೀನಿ.
ಆಂಧ್ರ ಸ್ಟೈಲ್ ಪಪ್ಪು ಮಾಡೋದಕ್ಕೆ ಒಂದು ಕಪ್ಪಷ್ಟು ತೊಗರಿಬೇಳೆ, ಒಂದೂವರೆ ಕಪ್ಪಷ್ಟು ಹೆಸರುಬೇಳೆ ಎರಡೂ ತೊಗೊಳ್ಬೇಕು. ಆಗಲೇ ಪಪ್ಪು ಜಾಸ್ತಿ ರುಚಿ. ಹೆಸರುಬೇಳೆ ಹಾಕಿದಷ್ಟು ಪಪ್ಪು ತುಂಬ ರುಚಿ ಬರುತ್ತೆ. ನಿಮ್ಮೆಲ್ಲ ನನಗೆ ಅಂದರೆ ಹಳೆಯ ವ್ಯೂವರ್ಸಿಗೆ ಗೊತ್ತಿರುತ್ತೆ, ನಂಗೆ ಆಂಧ್ರ ಸ್ಟೈಲ್ ಊಟ ಅಂದರೆ ತುಂಬ ಇಷ್ಟ. ಹಾಗಾಗಿ ಹೋಟ್ಲಲ್ಲಿ ಹೇಗೆ ಮಾಡ್ತಾರೋ ಅದೇ ಥರ ಮನೆಯಲ್ಲಿ ಮಾಡೋಣ ಅಂತ ಹೇಳಿ ಕಲ್ತ್ಕೊಂಡು ಮಾಡೋಕ್ಕೆ ಶುರು ಮಾಡಿಕೊಂಡೆ. ಸೊ ಇದಕ್ಕೆ ಅಥವಾ ಬೇಳೆ ಎಲ್ಲ ತೊಳ್ಕೊಂಡ್ಮೇಲೆ ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಒಂದು ಏಳರಿಂದ ಎಂಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಉದ್ದದ್ದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಮತ್ತು ಒಂದು ಮೂರು ಟೊಮೆಟೊ ತೊಗೊಂಡಿದ್ದೀನಿ. ಇದಕ್ಕೆ ಜೊತೆಗೆ ಬೇಕಂದರೆ ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೋಬೋದು, ಹುಳಿ ಮುಂದಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಅರಿಶಿನ ಮತ್ತು ನೀರು ಇಷ್ಟನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು. ಕುಕ್ಕರಲ್ಲಿ ಚೆನ್ನಾಗಿ ಒಂದು ನಾಲ್ಕೈದು ವಿಸಿಲ್ ಬರೋವರೆಗೂ ಚೆನ್ನಾಗಿ ಕೂಗಿಸ್ಕೊಂಡು ಬೇಳೆ ಚೆನ್ನಾಗಿ ಬೆಂದಷ್ಟು ರುಚಿ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ನಾಲ್ಕರಿಂದ ಐದು ವಿಸಿಲ್ ಬರೋವರೆಗೂ ಚೆನ್ನಾಗಿ ಕೂಗಿಸ್ಕೊಳ್ಬೇಕು. ಕುಕ್ಕರೆಲ್ಲ ಕೂಗಿ ಕೂಲಾಗುವಷ್ಟರಲ್ಲಿ ಬೆಂಡೆಕಾಯಿ ಪಲ್ಯನೂ ಮಾಡ್ಕೊಂಬಿಡೋಣ. ಅಲ್ಲಿಗೆ ಪಲ್ಯನೂ ಆಗೋಗುತ್ತೆ. ಪಲ್ಯ ಮುಗಿಯೋಷ್ಟೊತ್ತಿಗೆ ಕುಕ್ಕರ್ ಕೂಗಿ ಕೂಲಾಗಿರುತ್ತೆ. ಆಮೇಲೆ ಸೊ ಇದಕ್ಕೆ ಒಗ್ಗರಣೆ ಹಾಕ್ಕೊಂಬಿಡ್ಬೋದು ಅಂತ ಹೇಳಿ ಪಲ್ಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಪಲ್ಯ ಏನು ತುಂಬ ಸಿಂಪಲ್, ಎಲ್ಲರ ಮನೇಲೂ ಹೀಗೆ ಮಾಡ್ತಾರೆ ಅಂತ ಅನಿಸುತ್ತೆ. ಆದ್ರೂ ನಾನು ಹೇಗೆ ಮಾಡ್ತೀನಿ ಅಂತ ನಿಮ್ಮ ಹತ್ರ ಹಂಚ್ಕೊಂಬಿಡ್ತೀನಿ ಅಷ್ಟೇ. ಸೊ ಒಂದು ದೊಡ್ಡ ದಪ್ಪ ತಳದ ಪ್ಯಾನ್ ತೊಗೊಳ್ಬೇಕು. ಬೆಂಡೆಕಾಯಿ ಹುರ್ಕೊಳ್ಬೇಕಾದ್ರೆ ಎಸ್ಪೆಷಲಿ ಜಾಸ್ತಿ ಹುರಿದು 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 ತಳ ಎಲ್ಲ ಸೀದೋಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ದಪ್ಪ ತಳದ ಪಾತ್ರೆ ತೊಗೊಂಡು ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ, ಕರಿಬೇವು ಜಾಸ್ತಿ, ಒಂದು ಸ್ವಲ್ಪ ಕಡಲೆ ಬೀಜ ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಬೇಕು. ಕಡಲೆ ಬೀಜ ಹಾಕ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಪೂರ್ತಿ ಇಡೀ ಕಡಲೆ ಬೀಜನಾದರೂ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಹುರ್ಕೊಂಡು ಆ ತರ್ಬರ್ಕ್ಲು ಅಂದರೆ ರಫಾಗಿ ಮಾಡಿಕೊಂಡು ಹಾಕ್ಕೊಳ್ಬೋದು ಒಗ್ಗರಣೆಗೆ. ಹೇಗಾದರೂ ನಿಮ್ಮ ಚಾಯ್ಸು. ನನಗೂ ಗಟ್ ಫುಲ್ ಕಡಲೆ ಬೀಜ ಇದ್ರೇ ಇಷ್ಟ ಆಗುತ್ತೆ. ಹಾಗಾಗಿ ಕಡಲೆ ಬೀಜನ ಒಗ್ಗರಣೆಗೆ ಹಾಕ್ಕೊಂಡು ಅದಾದಮೇಲೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಒಂದೂವರೆ ಅಷ್ಟು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಅರ್ಧ ಕೆ ಜಿ ಅಷ್ಟು ಬೆಳ್ ಬೆಂಡೆಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಒಂದೂವರೆ ಅಷ್ಟು ಈರುಳ್ಳಿ ಹಾಕ್ಕೊಂಡು ತಕ್ಷಣವೇ ಬೆಂಡೆಕಾಯಿನೂ ಹಾಕೊಂಬಿಡ್ಬೇಕು. ಯಾಕಂದರೆ ತುಂಬ ಹುರಿತೀವಲ್ವ, ಜಾಸ್ತಿ ಈರುಳ್ಳಿ ಹುರ್ಕೊಂಡು ಅದಾದಮೇಲೆ ಬೆಂಡೆಕಾಯಿ ಹಾಕ್ಕೊಂಡ್ರೆ ಈರುಳ್ಳಿ ಸೀದೆ ಹೋಗುತ್ತೆ. ಹಾಗಾಗಿ ಈರುಳ್ಳಿ ಹಾಕಿದ ತಕ್ಷಣವೇ ಬೆಂಡೆಕಾಯಿ ಹಾಕ್ಕೊಂಡು ಹುರ್ಕೊಳ್ಬೇಕು. ಬೆಂಡೆಕಾಯಲ್ಲಿ ತುಂಬ ಅಂಟು ಬರುತ್ತೆ ಅಂದರೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೋಬೋದು. ಆದರೆ ನಿಂಬೆಹಣ್ಣು ಹಾಕ್ಕೊಂಡ್ರೆ ಕೆಲವು ಸಲ ಕಹಿ ಬಂದ್ಬಿಡುತ್ತೆ. ಹಾಗಾಗಿ ಟೊಮೆಟೊ ಇರುತ್ತಲ್ಲ, ಹುಳಿ ಟೊಮೆಟೊ, ಅದನ್ನು ಹಾಕ್ಕೊಳ್ಬೋದು. ಬಟ್ ನಾನು ಹಾಕ್ಕೊಂಡಿಲ್ಲ, ಒಂದು ಸ್ವಲ್ಪ ಹೆಚ್ಚಿಗೆ ಹುರ್ಕೊಂಡ್ರೆ ಅಂಟು ಹೋಗುತ್ತೆ ಅಂತ ಹೇಳಿ ಹಾಗೆ ಹುರ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಡ್ರೈ ಪಲ್ಯ ಇದು ನನಗಂತೂ ತುಂಬ ಇಷ್ಟ ಬೆಂಡೆಕಾಯಿ. ನಮ್ಮ ಮನೇಲಿ ಏನು ಗೊತ್ತಾ, ಬೆಂಡೆಕಾಯಿ ಜಾನು ತಿನ್ನೋದಿಲ್ಲ, ಹಾಗಾಗಿ ಅಷ್ಟಾಗಿ ಮಾಡೋದಿಲ್ಲ. ಆದರೆ ನನಗೆ ಸಮನ್ವಿಗೆಲ್ಲ ಇದು ತುಂಬ ಇಷ್ಟ ಆಗುತ್ತೆ ಈ ಪಲ್ಯ. ಸೊ ನೋಡಿ, ಆದಷ್ಟು ಹುರ್ಕೊಳ್ತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಏನಾಗುತ್ತೆ, ಬೆಂಡೆಕಾಯಿ ಹುರಿದು ಹುರಿದು ಕಮ್ಮಿ ಇಷ್ಟೇ ಇಷ್ಟ ಆಗಿಬಿಡುತ್ತೆ. ಸೊ ಶುರುನಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿರಬೇಕು, ಕಡೆಯಲ್ಲಿ ಪೂರ್ತಿ ಶ್ರಿಂಕ್ ಆಗಿಬಿಡುತ್ತೆ ನೋಡಿ. ಆಗ ಇನ್ನೊಂದಿಷ್ಟು ಉಪ್ಪು ಹಾಕ್ಕೊಂಡ್ರೆ ಸರಿಯಾಗಿರುತ್ತೆ ಉಪ್ಪು ಇದಕ್ಕೆ. ಬೆಂಡೆಕಾಯಿ ಎಲ್ಲ ಪೂರ್ತಿ ಹುರ್ಕೊಂಡು ಆಗಿದೆ, ಬೆಂದಿದೆ ಅಂತಂದಾಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಮತ್ತು ಇದಕ್ಕೆ ಅಚ್ಕಾರದ ಪುಡಿ, ಧನಿಯಾ ಪುಡಿ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನಮ್ಮ ಮನೇಲಿ ಅಚ್ಕಾರದ ಪುಡಿ, ಧನಿಯಾ ಪುಡಿ ಎರಡೂ ಮಿಕ್ಸ್ ಮಾಡಿಟ್ಕೊ ಅಂದರೆ ಒಟ್ಟಿಗೆ ರುಬ್ಬಿಸ್ಕೊಂಡು ಬಂದಿರೋದ್ರಿಂದ ಅದೆರಡು ಒಟ್ಟಿಗೆ ಇರೋದ್ರಿಂದ ಅದೊಂದೇ ಹಾಕಿದ್ದೀನಿ. ಸೊ ನೀವು ಒಂಚೂರು ಉಪ್ಪು, ಅಚ್ಕಾರದ ಪುಡಿ, ಅರಿಶಿನ ಇಷ್ಟನ್ನು ಹಾಕಿ ಮತ್ತೊಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಬೆಂಡೆಕಾಯಿ ಡ್ರೈ ಪಲ್ಯ ರೆಡಿಯಾಗೋಗುತ್ತೆ. ಸಖತ್ ರುಚಿಯಾಗಿರುತ್ತೆ. ಮತ್ತಿದು ಟೊಮೆಟೊ ಹಾಕ್ದಿದ್ರೇ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಕಷ್ಟಪಟ್ಟು ಅಂಟು ಹೋಗೋವರೆಗೂ ಹುರ್ಕೊಂಬಿಟ್ರೆ ವಿತೌಟ್ ಟೊಮೆಟೊನೇ ರುಚಿ ಜಾಸ್ತಿ. ಮತ್ತು ಇದಕ್ಕೆ ಬೇಕಿದ್ದರೆ ಒಂದು ಸ್ವಲ್ಪ ಕಾಯಿ ತುರಿನೂ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಕಾಯಿ ಬ್ರೌನ್ ಆಗೋವರೆಗೂ ಹುರ್ಕೊಂಡ್ರೆ ಇನ್ನೂ ರುಚಿಯಾಗಿರುತ್ತೆ. ಆದರೆ ಏನಂದರೆ ಕಡಲೆ ಬೀಜ ಹಾಕಿ ಮತ್ತು ಕಾಯಿ ತುರಿನೂ ಹಾಕೋದು ಬೇಡ, ಎರಡರಲ್ಲೂ ಜಿಡ್ಡು ಜಾಸ್ತಿ ಅಂತ ಹೇಳಿ ಕಾಯಿ ತುರಿ ಸ್ಕಿಪ್ ಮಾಡಿರ್ತೀನಿ ನಾನು. ಪಲ್ಯ ಇಲ್ಲಿ ರೆಡಿ ಆಯಿತು. ಅಷ್ಟರಲ್ಲಿ ಕುಕ್ಕರ್ ಕೂಗಿ ಕೂಲು ಆಗಿದೆ ಇವಾಗ. ಈಗ ಅದನ್ನು ತೆಗೆದು ಒಂದು ಸ್ವಲ್ಪ ಮಸ್ಕೊಳ್ಬೇಕು. ಅದು ಇದೆಲ್ಲ ಹಾಕ್ಕೊಂಡಿರ್ತೀವಲ್ವ, ಹಸಿರು ಮೆಣಸಿನ್ಕಾಯಿ ಅದೆಲ್ಲನೂ. ಸೊ ಕ್ಲೀನಾಗಿ ಮ್ಯಾಶ್ ಮಾಡ್ಕೊಂಡ್ಬಿಡ್ಬೇಕು. ಹಸಿರು ಮೆಣಸಿನ್ಕಾಯಿ ಎಲ್ಲ ಪೂರ್ತಿ ಇದಾಗೋವರೆಗೂ, ಸಿಪ್ ಸಿಪ್ಪೆ ಕಾಣಿಸೋವರೆಗೂ ಚೆನ್ನಾಗಿ ಒಂದ್ಸಲ ಟೊಮ್ಯಾಟೊ ಎಲ್ಲನೂ ಇರುತ್ತಲ್ಲ, ಸೊ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಮೊಸರು ಥರ ಆಗೋವರೆಗೂ ಕಡ್ಕೊ ಕಡಿದ್ರೂ ಆಗುತ್ತೆ. ಬಟ್ ಕಡಿದ್ರೆ ಏನಾಗುತ್ತೆ, ಮೆಣಸಿನ್ಕಾಯಿ ಮ್ಯಾಶ್ ಆಗೋದಿಲ್ಲ. ಹಾಗಾಗಿ ಈ ಥರ ಒಂದು ಮತ್ಕೋಲು ಅಂತ ಹೇಳ್ತಾರಲ್ಲ, ಅದರಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡ್ರೆ ಅದಾದಮೇಲೆ ಇದಕ್ಕೆ ಸೊಪ್ಪು ತೊಳೆದಿಟ್ಕೊಂಡಿರ್ಬೇಕು. ನಾನು ಎರಡು ಕಟ್ಟಷ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ಬೇಕು. ಸೊಪ್ಪು ಅಷ್ಟು ಚೆನ್ನಾಗೇ ಇರಲಿಲ್ಲ, ಸ್ವಲ್ಪ ಚೆನ್ನ ಚೆನ್ನಾಗಿರೋದು ಮಾತ್ರ ಇದು ಹಾಕ್ಕೊಳ್ತಾ ಇದ್ದೀನಿ. ಜಾನುಗೆ ತರಕ್ಕಂತ ಕಳಿಸಿದ್ದೆ, ಬಟ್ ಅಷ್ಟು ಚೆನ್ನಾಗಿರಲಿಲ್ಲ, ಒಣಗೋದಂಗಿತ್ತು ಸ್ವಲ್ಪ. ಸೊ ಅದರಲ್ಲಿ ಎಷ್ಟು ಚೆನ್ನಾಗಿದೆಯೋ ಅಷ್ಟನ್ನು ಮಾತ್ರ ತೊಗೊಂಡು ತೊಳ್ಕೊಂಡು ಪಾಲಕ್ ದಾಲ್ಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಯಾವ ಸೊಪ್ಪು ಬೇಕಾದರೂ ಹಾಕ್ಕೊಳ್ಬೋದು, ನಿಮ್ಮ ಚಾಯ್ಸು. ಬಟ್ ನಾನು ಪಾಲಕ್ ಹಾಕ್ಕೊಂಡಿದ್ದೀನಿ, ಸಾಫ್ಟಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಪಾಲಕ್ ಹಾಕಿ, ಬೇಕಿದ್ದರೆ ಕುಕ್ಕರಲ್ಲಿ ಕೂಗಿಸ್ಕೊಳ್ಬೋದು ಒಂದು ಎರಡು ವಿಸಿಲು, ಇಲ್ಲ ಅಂತಂದರೆ ಹಾಗೇನೂ ಬೇಯಿಸ್ಕೊಳ್ಬೋದು. ನಾನೇನಂತಂದರೆ ಬೇಗ ಆಗತ್ತಲ್ಲ ಅಂತ ಹೇಳಿ ಕುಕ್ಕರ್ಗೆ ಹಾಕ್ಬಿಡ್ತೀನಿ. ಸೊಪ್ಪನ್ನ ಕುಕ್ಕರಲ್ಲಿ ಕೂಗಿಸ್ಬಾರ್ದು, ಮುಚ್ಚಿ ಬೇಯಿಸ್ಬಾರ್ದು ಅಂತ ಹೇಳ್ತಾರೆ. ಬಟ್ ಕೆಲವು ಸಲ ಏನಾಗುತ್ತೆ, ಅರ್ಜೆಂಟ್ ಇದ್ದಾಗ ಹಾಗೆ ಮಾಡಬೇಕಾಗುತ್ತೆ, ಟೈಮ್ ಇರೋದಿಲ್ಲ. ಸೊ ಮಗು ಏಳೋ ಅಷ್ಟರಲ್ಲಿ ನಾನು ಅಡುಗೆ ಮಾಡಿ ಮುಗಿಸ್ಬೇಕಾಗಿರುತ್ತಲ್ಲ, ಹಾಗಾಗಿ ಕುಕ್ಕರ್ಗೆ ಹಾಕಿ ಕೂಗಿಸ್ಕೊಂಬಿಡ್ತೀನಿ. ಈಗ ಸೊಪ್ಪು ಚೆನ್ನಾಗಿ ಬೆಂದಿದೆ. ಮತ್ತೊಂದ್ಸಲ ಎಲ್ಲದು ಮಿಕ್ಸ್ ಆಗೋ ಥರ ಇನ್ನೊಂದ್ಸಲ ಮ್ಯಾಶ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಈಗ ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಬೇಕು. ಒಗ್ಗರಣೆಗೆ ಒಂದು ಎಣ್ಣೆ, ಒಗ್ಗರಣೆ ಬಟ್ಲಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಅದಾದಮೇಲೆ ಇದು ಉದ್ದಿನ ಕಾಳು ಬರುತ್ತಲ್ಲ, ಉದ್ದಿನ ಬೇಳೆ, ಉದ್ದಿನ ಕಾಳು ಯಾವುದಾದ್ರೂ ಹಾಕ್ಬೋದು. ಒಂದು ಸ್ವಲ್ಪ ಮೆಂತ್ಯ, ಕರಿಬೇವು, ಅದಾದಮೇಲೆ ಬೆಳ್ಳುಳ್ಳಿ ಒಂದು ನಾಲ್ಕೈದು ಚೆನ್ನಾಗಿ ಜಜ್ಜಿ ಇಷ್ಟನ್ನು ಒಗ್ಗರಣೆಗೆ ಹಾಕಿ, ಮತ್ತು ಏನು ಬೇಯೋಕೆ ಇಟ್ಟು ಬೇಯಿಸ್ಕೊಂಡಿದ್ವಲ್ಲ ಸೊಪ್ಪು ಬೇಳೆ ಎಲ್ಲ ಇದಕ್ಕೆ ಹಾಕು, ಕರಿಬೇವು ಸಾರಿ ಕರಿಬೇವು ಮಿಸ್ ಆಯಿತು, ಇಷ್ಟನ್ನು ಹಾಕಿ ಪಾಲಕ್ ದಾಲ್ ಏನು ಮಾಡ್ಕೊಂಡಿದ್ದೀವಲ್ಲ ಅದಕ್ಕೆ ಹಾಕಿಬಿಟ್ರೆ ಆಂಧ್ರ ಸ್ಟೈಲ್ ಪಪ್ಪು ರೆಡಿಯಾಗೋಗುತ್ತೆ. ಈ ಆಂಧ್ರ ಸ್ಟೈಲ್ ಪಪ್ಪುಗೆ ಬಿಸಿ ಬಿಸಿ ಅನ್ನ, ಅದ್ರ ಮೇಲೆ ತುಪ್ಪ ಒಂದು ಸ್ವಲ್ಪ ಚೆನ್ನಾಗಿ ಹಾಕ್ಕೊಂಡು ಈ ಪಪ್ಪು ಹಾಕ್ಕೊಂಡು ಕಲ್ಸ್ಕೊಂಡು ತಿಂದರೆ ಸೈಡಲ್ಲಿ ಒಂದು ಸ್ವಲ್ಪ ಉಪ್ಪಿನಕಾಯಿ, ಹಪ್ಪಳ ಇಷ್ಟು ಇದ್ದರೆ ಆಹಾ ಅದೆಷ್ಟು ರುಚಿಯಾಗಿರುತ್ತೆ ಗೊತ್ತಾ. ಜೊತೆಗೆ ಒಂದು ಬಾಳ್ಕದ ಮೆಣಸಿನ್ಕಾಯಿ ಅಂತ ಬರುತ್ತೆ ನೋಡಿ, ಒಣ ಮೆಣಸಿನ್ಕಾಯಲ್ಲಿ ಉಪ್ಪು ಇದೆಲ್ಲ ತುಂಬಿ ಒಣಗಿಸಿ ಇಟ್ಟಿರ್ತಾರಲ್ಲ, ಅದು ಅದನ್ನು ಹಾಕ್ಕೊಂಡ್ಬಿಟ್ರಂತೂ ಅದೆಷ್ಟು ರುಚಿಯಾಗಿರುತ್ತೆ ಗೊತ್ತಾ. ನಿಮಗೂ ಪಪ್ಪು ತಿನ್ನಬೇಕು ಅಂತ ಆಸೆ ಆಗ್ತಿದ್ರೆ ಇವತ್ತೇ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ ಆಯಿತಾ, ಇದೇ ರೆಸಿಪಿ.
ಸೊ ಅಡುಗೆ ಎಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ಗುಂಡಣ್ಣ ಎದ್ಬಿಟ್ಟ. ಅವನಿಗೆ ಇವಾಗ ಅಡುಗೆ ಎಲ್ಲ ಮುಗೀತಲ್ಲ, ಸರಿ ಈಗ ಎದ್ದಿದ್ದಾನೆ. ಅವನಿಗೊಂದು ಸ್ವಲ್ಪ ಸ್ನಾನ ಮಾಡಿಸಿ, ಹ್ಞೂ ಹೌದು ಹೌದು ನಿಮಗೇನೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿ ಮತ್ತೊಂದು ಸಲ ಮಲ್ಕೋತಾನೆ, ಆಮೇಲೆ ಅವನಿಗೆ ಊಟ. ಸೊ ಈಗ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಹೇ ಹ್ಞೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಆಯಿತಾ, ಇವನಿಗೋಸ್ಕರ ಏನಾದರೂ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ ಹೇಗೆ ಅನಿಸ್ತು ಇವತ್ತಿನ ವಿಡಿಯೋ ಅಂತ. ಸರಿನಾ, ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋನಲ್ಲಿ. Okay, until then take care, tata, bye.
Tata bye.
Bye ಮಾಡು ರಜಾ, ಬಾಯ್, ಟಾಟಾ ಬಾಯ್.
Tata bye bye, see you, bye.
ಬಾಬಾ ಶಿವ ಅಕ್ಕ. ಹಾಂ ಸರಿ, ಅಕ್ಕ ಹೇಳಿದ್ಲು, ನೀ ಹೇಳು. ಅವ್ರ ಅಕ್ಕ ಏನು ಹೇಳಿದ್ರು ಮಾಡ್ತಾನೆ. ಅವ್ರ ಅಕ್ಕನಂದ್ರೆ ತುಂಬ ಇಷ್ಟ. ಸರಿ ಹೇಳ್ಬಿಡು ಇವಾಗ, ಬಾಬಾ ಶಿವ ಮಾಡ್ಬಿಡು.
Tata bye bye, see you. Tata bye bye, see you.
ಹ್ಞೂ ಮೂಡಿಲ್ಲ. ಸರಿ ಆಯಿತು, ಸಿಗೋಣ ಮುಂದಿನ ವೀಡಿಯೋನಲ್ಲಿ ಆಯಿತಾ. ಟಾಟಾ.
Tata bye bye.